ನಮಸ್ಕಾರ. ಕೆಳದಿ ಕರ್ನಾಟಕದ ಸಾಗರ ತಾಲೂಕಿನಲ್ಲಿರುವ ಕೆಳದಿ ಇಂದು ಒಂದು ಪುಟ್ಟ ಗ್ರಾಮ, ಒಂದು ಹಳ್ಳಿ ಅಂತ ಹೇಳ್ಬೋದು. ಒಂದಾನೊಂದು ಕಾಲದಲ್ಲಿ ಪ್ರಸಿದ್ಧ ನಾಯಕರ ಕೆಳದಿ ನಾಯಕರ ಆಳ್ವಿಕೆಯ ಕಾಲದಲ್ಲಿ ಈ ಪ್ರದೇಶವು ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಾಗೂ ಸಾಂಸ್ಕೃತಿಕವಾಗಿ ಕೂಡ ಅತ್ಯಂತ ಅಭಿವೃದ್ಧಿ ಹೊಂದಿದ ಒಂದು ನಗರ ಆಗಿತ್ತು. ಆದರೆ ಈಗ ಅಂತ ಯಾವುದೇ ವಿಶೇಷತೆ ಉಳಿದಿಲ್ಲ. ಕೆಲವು ಸ್ಮಾರಕಗಳನ್ನ, ದೇವಾಲಯಗಳನ್ನ ಕಾಣ್ಬೋದು. ಸ್ನೇಹಿತರೆ ನಮಸ್ಕಾರ, ನಾ ಸಂಜನಾ. ಲಾಸ್ಟ್ ವಿಡಿಯೋದಲ್ಲಿ ನಾವು ಇಕ್ಕೇರಿ ಇತಿಹಾಸವನ್ನ ಹೇಳಿದ್ದೆ. ಈಗ ಇಕ್ಕೇರಿಯಿಂದ ನಾವು ಈಗ ಕೆಳದಿಗೆ ಹೋಗ್ತಾ ಇದ್ದೀವಿ. ಈಗ ನಾವು ಒಳದಾರಿಂದನೇ ಹೋಗ್ತಾ ಇದ್ದೀವಿ. ಹಾಗಾಗಿ ನಮಗೆ ಒಂದು ಎರಡರಿಂದ ಎರಡು ಕಿಲೋಮೀಟರ್ ಅಷ್ಟೇ ಹೇಳ್ಬೋದು. ಬಟ್ ಸಾಗರದಿಂದ ಒಂದು ಆರರಿಂದ ಏಳು ಕಿಲೋಮೀಟರ್ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ಕೆಳದಿಯ ಇತಿಹಾಸ, ನಾಯಕರ ಆಡಳಿತ ಮತ್ತು ಚೆನ್ನಮ್ಮಾಜಿಯವರ ಆಡಳಿತದೆಲ್ಲವನ್ನ ಹೇಳ್ತೇನೆ. ಸ್ನೇಹಿತರೆ, ಎಲ್ಲೂ ಸ್ಕಿಪ್ ಮಾಡದೆ ನೀವು ಕಂಪ್ಲೀಟ್ ಆದ ವಿಡಿಯೋವನ್ನ ನೋಡಿ, ಯಾಕಂದ್ರೆ ಈ ವಿಡಿಯೋ ಬಹಳ ವಿಶೇಷವಾಗಿದೆ. ಸೊ ಹಾಗೆ ಒಂದು ನಿಮ್ಮ ಸಪೋರ್ಟ್ ಇರ್ಲಿ, ಲೈಕ್ ಮಾಡಿ ಮಾಡಿದ್ರ ಬನ್ನಿ ಹಾಗಾದ್ರೆ ಒಳಗೆ ಎಂಟ್ರಿ ಆಗೋಣ. ಸ್ನೇಹಿತರೆ, ಸಾಗರ ತಾಲೂಕಿನ ಕೆಳದಿ ಇತಿಹಾಸ ಕೆಳದಿ ನಾಯಕರ ಆಳ್ವಿಕೆಗೆ ಸಂಬಂಧಿಸಿದ್ದು. ಅಂದ್ರೆ ಕೆಳದಿ ನಾಯಕರು ಮೊದಲು ವಿಜಯನಗರ ಸಾಮ್ರಾಜ್ಯದ ಅಧೀನರಾಗಿದ್ರು. ಅದರ ನಂತರ ಅವರ ಪತನದ ನಂತರ ಸ್ವತಂತ್ರ ಆಡಳಿತಗಾರರಾಗಿ ಹೊರಹೊಮ್ಮಿದ್ರು. ಅವರು ತಮ್ಮ ರಾಜಧಾನಿಯನ್ನ ಮೊದಲು ಕೆಳದಿ ಅಂತ ಮಾಡ್ಕೊಂಡಿದ್ರು, ಆಮೇಲೆ ಆಮೇಲೆ ಇಕ್ಕೇರಿಗೆ ಬದಲಾಯಿಸಿದ್ರು. ಅದರ ನಂತರದಲ್ಲಿ ಕೂಡ ಕೂಡ ಬಿದನೂರಿಗೆ ಬದಲಾಯಿಸಿದ್ರು. ಹಾಗಾಗಿ ಇವರ ಅಂದ್ರೆ ಕೆಳದಿ ನಾಯಕರ ಆಳ್ವಿಕೆ ಕಾಲದಲ್ಲಿ ತುಂಬಾ ಅಭಿವೃದ್ಧಿ ಹೊಂದಿತ್ತು ಮತ್ತು ಅನೇಕ ದೇವಾಲಯಗಳನ್ನ, ಸ್ಮಾರಕಗಳನ್ನ ನಿರ್ಮಿಸಿದ್ರು. ಒಟ್ಟಿನಲ್ಲಿ ಅವರ ಆಡಳಿತದಲ್ಲಿ ತುಂಬಾ ಅಭಿವೃದ್ಧಿ ಹೊಂದಿತು. ಸ್ನೇಹಿತರೆ, ಇದು ಈಗ ಈ ದೇವಸ್ಥಾನ ರಾಮೇಶ್ವರ ದೇವಸ್ಥಾನ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಒಳಪಟ್ಟಿದೆ. ಹಾಗೆ ನಾವು ಒಳಗೆ ಎಂಟ್ರಿ ಆದಾಗ ಇಲ್ಲೊಂದು ತುಂಬಾ ಚಂದದ ಗಾರ್ಡನ್ ಅನ್ನ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ತುಂಬಾ ಚಂದ ಚಂದದ ದಾಸವಾಳ ಗಿಡಗಳು ಬಹಳ ನನಗೆ ಇಷ್ಟ ದಾಸವಾಳ ಹೂವು ಅಂದ್ರೆ. ಸೊ ಈ ಒಂದು ಗಾರ್ಡನ್ ಕೂಡ ಸಿ ಸಿ ಕ್ಯಾಮರಾದ ಅಡಿಯಲ್ಲೇ ಇದೆ. ಯಾರು ಕೂಡ ತೆಗೆಯೋ ಹಾಗಿಲ್ಲ, ಹೂವನ್ನು ಮುಟ್ಟೋ ಹಾಗಿಲ್ಲ, ಜಸ್ಟ್ ನೋಡ್ಬೋದು ಮಾತ್ರ, ಹೂವನ್ನ ತೆಗೆಯೋ ಹಾಗಿಲ್ಲ. ಓಕೆನಾ? ಎಸ್, ಕೆಳದಿ ನಾಯಕರು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿ ಆಳ್ವಿಕೆ ನಡೆಸಿದ ಹಿಂದೂ ಅರಸರು ಅವರು.
ರಾಮೇಶ್ವರ ದೇವಸ್ಥಾನ
ಸೊ ಇವರು ಒಂದು ಹದಿನಾರರಿಂದ ಹದಿನೆಂಟನೇ ಶತಮಾನಗಳ ನಡುವೆ ಸರಿಸುಮಾರು ಇನ್ನೂರು ವರ್ಷಗಳ ಕಾಲ ಅವರು ಆಳ್ವಿಕೆಯನ್ನ ನಡೆಸಿದ್ರು ಸ್ನೇಹಿತರೆ.
ಅದು ಕೆಳದಿ
ಅವರ ಮುಖ್ಯವಾದ ನಗರ ಅಂದ್ರೆ ಕೆಳದಿ, ಇಕ್ಕೇರಿ ಮತ್ತು ಬನವಾಸಿ ಆಗಿತ್ತು. ಈಗ ನಾವು ಇನ್ನೂ ಒಂದು ಸ್ಟೆಪ್ ಒಳಗೆ ಹೋಗೋಣ.
ಚೆನ್ನಮ್ಮನ ಕಾಲದಲ್ಲಿ ಇರುವಂಥದ್ದು.
ನೋಡಿ, ಆಗಿನ ಕಾಲದಲ್ಲಿ ಒಂದು ಆ, ಹಳೆಯ ಮನೆ ಕೂಡ ಇದೇ ತರ ಇರ್ತಿತ್ತಲ್ವಾ? ದೊಡ್ಡ ದೊಡ್ಡ ಕಂಬಗಳು, ಹೊರಗೆ ಒಂದು ವರಾಂಡ ಅಂತ ಹೇಳಿರ್ತಿತ್ತಲ್ಲ ನೋಡಿ, ಎಷ್ಟು
ಹೌದು, ನಮ್ಮ ಇಲ್ಲಿ
ಹೊರಗಿನಿಂದ ಬಂದವರು ಹೀಗೆ ಕೆಳಗೆ ಕೂತ್ಕೊಳ್ಳುವಂಥದ್ದು, ಮನೆಯವರು ಮೇಲೆ ಕೂತ್ಕೊಳ್ಳುವಂಥದ್ದು. ಇವತ್ತು ನಮ್ಮ ಮನೆಯಲ್ಲಿ ಕೂಡ ಹಳೇ ಮನೆಯಲ್ಲಿ ಇತ್ತು, ಬಟ್ ಇವತ್ತೆಲ್ಲ ಯಾವುದು ಕೂಡ ಎಲ್ಲಿ ಕೂಡ ಇಂಥ ಜಾಗವನ್ನ ನಾವು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ ಸ್ನೇಹಿತರೆ? ಈಗ ನಾವು ದೇವಸ್ಥಾನದ ಒಳಗೆ ಎಂಟ್ರಿ ಆಗ್ತಾ ಇದ್ದೀವಿ. ರಾಮೇಶ್ವರ ದೇವಸ್ಥಾನ ಹೊಯ್ಸಳ ದ್ರಾವಿಡ ಶೈಲಿಯಲ್ಲಿ ಇದೆ ಸ್ನೇಹಿತರೆ. ಇದು ಸುತ್ತಮುತ್ತಲೂ ನಿಮಗೆ ಕಂಪ್ಲೀಟ್ ಆದ ವಿಡಿಯೋ ಚಿತ್ರಣವನ್ನ ತೋರಿಸೋದ್ರ ಜೊತೆಗೆ ಒಂದಿಷ್ಟು ಇತಿಹಾಸವನ್ನ ಹೇಳ್ತೇನೆ ಸ್ನೇಹಿತರೆ. ಈ ಒಂದು ಬೋರ್ಡ್ ನಿಮಗೆ ಎಲ್ಲವನ್ನ ಸೂಚಿಸುತ್ತೆ, ಎಷ್ಟೊತ್ತಿಗೆ ಓಪನ್ ಮಾಡ್ತಾರೆ, ಎಷ್ಟು ಅಲ್ಲಿ ಚಾರ್ಜಸ್ ಅಂತೇಳಿ. ಹಾಗೆ ಬನ್ನಿ ಒಂದು ಇತಿಹಾಸ ಹೇಳುವ. ಹನ್ನೆರಡನೇ ಶತಮಾನದಲ್ಲಿ ಈ ಊರು ಸಾಂತರಸರ ಅಧೀನದಲ್ಲಿತ್ತು. ಹನ್ನೆರಡನೇ ಶತಮಾನದಲ್ಲಿ ಪೋಂಬುಚ್ಚ ಪುರವಶರಾಧೇಶ್ವರನಾಗಿದ್ದ ಮಾಮಂಡಳೇಶ್ವರ ತ್ರಿಭುವನ ಮಲ್ಲ ಭುಜಬಲ ಪ್ರತಾಪ ಶಾಂತರಸನ ತ್ರಿಟಿತ ಶಾಸನವೊಂದು ಇಲ್ಲಿ ದೊರೆತಿದೆ ಇಲ್ಲಿ. ಸೊ ಊರು ಪ್ರಬುದ್ಧ ಮಾನಕ್ಕೆ ಬಂದದ್ದು ಹದಿನಾರನೇ ಶತಮಾನದಲ್ಲಿ. ಅಷ್ಟರೊಳಗೆ ಇದ್ರೂ ಕೂಡ ಯಾರೂ ಅಷ್ಟೊಂದು ವಿಶೇಷತೆ ಆಗಿರ್ಲಿಲ್ಲ. ವಿಜಯನಗರ ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ಇಲ್ಲಿಯೇ ಹುಟ್ಟಿ ಬೆಳೆದ ಸಾಮಾನ್ಯ ಮನೆತನವೊಂದಕ್ಕೆ ಸೇರಿದ ಚೌಡಗೌಡನೆಂಬ ರೈತನಿಗೆ ನಿಕ್ಷೇಪವೊಂದು ದೊರೆತಿತು. ಅದರ ಸಹಾಯದಿಂದ ಸಣ್ಣ ಪಾಳೆಯ ಪಟ್ಟವೊಂದನ್ನು ಅವನು ಕಟ್ಟಿಕೊಂಡು ಮುಂದೆ ತನ್ನ ಪ್ರಭಾವವನ್ನು ಬೆಳೆಸಿಕೊಂಡ ಅಂತ ಒಂದು ಶಾಸನ ಐತಿಹ್ಯ ಹೇಳುತ್ತೆ. ಹಾಗೆ ಇವನು ತುಂಬಾ ಬ ಪರಾಕ್ರಮಿ ಆಗಿದ್ದ. ಇವನ ಪರಾಕ್ರಮಕ್ಕೆ ಮೆಚ್ಚಿ ಕೃಷ್ಣದೇವರಾಯ ಎಂಟು ಮಾಗಣಗಳ ನಾಯಕತ್ವವನ್ನು ಕೊಟ್ಟು ಇವನನ್ನ ನಾಯಕನನ್ನಾಗಿ ಮಾಡಿದ್ನಂತೆ. ಹೀಗೆ ಕೆಳದಿ ಅರಸರು ಸಾವಿರದ ಐದುನೂರಲ್ಲಿ ಒಂದು ಪುಟ್ಟ ಸಂಸ್ಥಾನದ ರಾಜಧಾನಿಯನ್ನಾಗಿ ಮಾಡಿಕೊಂಡ್ರು. ಊರು ಬಹಳ ಬೇಗ ಬೆಳೆಯಿತು. ಯಾಕೆಂದ್ರೆ ಅಲ್ಲಿ ಅರಮನೆ, ಕೋಟೆ, ಕೆರೆ ಮತ್ತು ಆ ನೀರಾವರಿ ವ್ಯವಸ್ಥೆ ಎಲ್ಲವನ್ನ ಮಾಡಿದ್ರು, ಸ್ಮಾರಕಗಳನ್ನ ಮಾಡಿದ್ರು. ಇದೆಲ್ಲವನ್ನ ಕಟ್ಟಿಸಿದ್ದು ಚೌಡಪ್ಪ ನಾಯಕ. ಜೊತೆಗೆ ಸುಂದರವಾದ ರಾಮೇಶ್ವರ ದೇವಾಲಯವನ್ನು ಕೂಡ ಕಟ್ಟಿಸಿದ. ನೋಡಿ, ಈಗ ನೋಡ್ತಾ ಇದ್ದೀರಲ್ಲ, ಆಗ ಹಚ್ಚಿದ ಬಣ್ಣ ನೋಡಿ ಸ್ನೇಹಿತರೆ, ಈಗಲೂ ಈ ಒಂದು ದೇವಸ್ಥಾನದಲ್ಲಿ ಕಾಣ್ತಾ ಇದೆ ಅಲ್ವಾ? ಎಸ್, ರಾಮೇಶ್ವರ ದೇವಸ್ಥಾನಕ್ಕೆ ಮೊದಲು ನಾವು ವೀರಭದ್ರ ದೇವಸ್ಥಾನಕ್ಕೆ ಇದೆ, ಪಾರ್ವತಿ ಅಮ್ಮನವರ ದೇವಸ್ಥಾನ ಕೂಡ ಇಲ್ಲಿ ಇದೆ. ಹಾಗಾಗಿ ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಇವರು ಸ್ವತಂತ್ರ ಆಡಳಿತವನ್ನ ಎಷ್ಟು ಪ್ರಬುದ್ಧವಾಗಿ ನೆರವೇರಿಸಿದ್ದು, ಹಿಂದೂ ಧರ್ಮವನ್ನ ಪೋಷಿಸಿದ್ರು, ಯಾವ ಧರ್ಮದ ಬಗ್ಗೆಯೂ ದ್ವೇಷ ಇರಲಿಲ್ಲ, ಎಲ್ಲ ಧರ್ಮಗಳನ್ನ ಸಹಿಷ್ಣುಗಳಾಗಿದ್ರು. ಅಷ್ಟೇ ಅಲ್ಲ, ಇವರ ಕಾಲದಲ್ಲಿ ನಿರ್ಮಿಸಿದ ಅನೇಕ ಕಟ್ಟಡಗಳು, ಸ್ಮಾರಕಗಳು, ದೇವಾಲಯಗಳು, ಕೆರೆ ಕೊತ್ತಲುಗಳು ಹಲವಾರು ಇವೆ. ಅವನ್ನ ನಾವು ಇವತ್ತಿಗೂ ಇಂದಿಗೂ ನೋಡ್ತಾ ಇದ್ದೇವೆ. ಅದೆಲ್ಲ ಹಳೆಯದಾದ್ರೂ ಕೂಡ ಕೆಲವೊಂದು ಇನ್ನೂ ಇದೆ, ಇಲ್ಲಿಯೂ ಇದೆ, ಇಕ್ಕೇರಿಯಲ್ಲಿದೆ, ಬನವಾಸಿಯಲ್ಲೂ ಇದೆ ಸ್ನೇಹಿತರೆ.
ನೋಡಿ ಧ್ವಜದ ಸ್ತಂಭ. ಮುಂದೆ ಈ ಸುಂದರವಾದ ದೇವಾಲಯ ಕಟ್ಟಿದ್ದ ನಂತರ ಅವನು ಅರವತ್ತು ವರ್ಷಗಳ ಕಾಲ ಇದೇ ಒಂದು ಕೆಳದಿಯನ್ನ ರಾಜಧಾನಿಯಾಗಿ ಮಾಡಿಕೊಂಡ. ಅನಂತರ ಇಕ್ಕೇರಿಗೆ ಬದಲಾಯಿಸಿದ. ಅದರ ನಂತರವನ್ನಾಗಿ ಬಿದನೂರಿಗೆ ಕೂಡ ರಾಜಧಾನಿಯನ್ನ ಬದಲಾಯಿಸಲಾಯಿತಂತೆ. ಅಂದ್ರೆ ನಾಳ್ ನಾಯಕರ ಆಳ್ವಿಕೆ ಕೊನೆಗೊಳ್ಳುವವರೆಗೂ ಈ ರಾ ಈ ರಾಜ್ಯ ಅಂದ್ರೆ ಈ ಒಂದು ಪ್ರದೇಶ ತುಂಬಾ ಪ್ರಮುಖ ನಗರವಾಗಿಯೇ ಮುಂದುವರೆದಿತ್ತು. ಆದ್ರೆ ಇವರ ನಂತರ ಪ್ರಾಮುಖ್ಯತೆ ಇಳಿಮುಖವಾಗಿ ಕಡೆಗೆ ಒಂದು ಸಾಮಾನ್ಯ ಹಳ್ಳಿಯಂತೆ ಉಳಿಯಿತು. ಇವತ್ತಿಗೂ ಕೂಡ ಈ ಊರಿನ ವಿಶೇಷತೆ ಅಂದ್ರೆ ನಿವೇಶನಗಳು, ನದಿ, ಕೆರೆ, ದಂಡೆಗಳು, ದೇವಾಲಯಗಳು, ಪ್ರತಿ ಒಂದು ಮಠಗಳು ಕೂಡ ಹಿಂದೆ ಒಂದು ವೈಭವದಿಂದ ಕೂಡಿತ್ತು ಈ ಒಂದು ನಗರ ಅಂತ ಹೇಳಿ ನಾವು ಸಾರಿ ಸಾರಿ ಹೇಳ್ಬೋದು. ಹಾಗಾಗಿ ಕೆಳದಿ ನಾಯಕರ ಆಳ್ವಿಕೆಯು ಕರ್ನಾಟಕದ ಇತಿಹಾಸದಲ್ಲಿ ಒಂದು ಪ್ರಮುಖವಾದ ಅವಧಿ ಸ್ನೇಹಿತರೆ. ಅವರ ಆಳ್ವಿಕೆಯಲ್ಲಿ ಈ ಒಂದು ಪ್ರದೇಶ ಸಾಗರದ ಸುತ್ತಮುತ್ತ ಇಕ್ಕೇರಿ ಇರ್ಬೋದು, ಬನವಾಸಿ ಇರ್ಬೋದು, ಅಥವಾ ಈಗ ಕೆಳದಿ ಅಂತ ಹೇಳ್ತಾ ಇದ್ದೀವಲ್ಲ, ಈ ಪ್ರದೇಶವು ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ತುಂಬಾ ಅಭಿವೃದ್ಧಿ ಹೊಂದಿತ್ತು ಅಂತ ಇತಿಹಾಸದ ಪುಟವನ್ನು ತೆರೆದು ನೋಡಿದಾಗ ನಮಗೆ ಸಾಕಷ್ಟು ಸಾಕ್ಷಿಗಳು ಸಿಗುತ್ತವೆ ಸ್ನೇಹಿತರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ಸ್ಥಳಕ್ಕೆ ಬಂದ್ರೆ ಇಲ್ಲಿಯ ದೇವಸ್ಥಾನ ಇರ್ಬೋದು, ಇಲ್ಲಿನ ಕಂಬ, ಕೆತ್ತನೆಗಳು ಪ್ರತಿಯೊಂದನ್ನು ಹೌದು ಅನ್ನೋದನ್ನ ನಮಗೆ ಮನದಟ್ಟಾಗುತ್ತೆ. ಯಾಕಂದ್ರೆ ಪ್ರತಿಯೊಂದು ನಾವು ಸಾಕ್ಷಿ ಸಮೇತ ಇಲ್ಲಿ ನೋಡ್ಬೋದು.
ಈಗ.
ವೀರಭದ್ರ ದೇವಸ್ಥಾನದ ಒಳಗೆ ಎಂಟ್ರಿ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಮೊದಲನೇದಾಗಿ ವೀರಭದ್ರ ದೇವಸ್ಥಾನದಲ್ಲಿ ಬಹಳ ಚೆನ್ನಾಗಿದೆ. ಇದ್ರ ಬಗ್ಗೆ ಇಲ್ಲಿ ಒಂದು ಭಟ್ರು ಕೂಡ ನಾನು ಕೆಲವೊಂದು ವಿಷಯಗಳನ್ನ ಕೇಳಿದೆ. ಹಾಗೆ ಏನೆಲ್ಲ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾವಾಗ್ಲೂ ನಾವು ನವಗ್ರಹವನ್ನ ಆ, ಕೆಳಗೆ ನೋಡ್ತೀವಿ ಅಲ್ವಾ, ಇಲ್ಲಿ ಎಲ್ಲಿದೆ ಅನ್ನೋದನ್ನ ತೋರಿಸ್ತೇನೆ ಬನ್ನಿ. ಆ ವೀರಭದ್ರನಿಗೆ ನಮಸ್ಕಾರ ಮಾಡುತ್ತಾ ಒಳಗೆ ಎಂಟ್ರಿ ಆಗೋಣ. ಕೆಳದಿಯು ಕೆಳದಿ ನಾಯಕರ ಪ್ರಥಮ ರಾಜಧಾನಿ ಆಗಿತ್ತು. ಅದರ ನಂತರ ಅವರು ಇಕ್ಕೇರಿಗೆ ಆ, ಬದಲಾಯಿಸಿದ್ರು ಅಂತ ಹೇಳಿದೆ. ಅಂದ್ರೆ ಚಂದ್ರಪ್ಪ ನಾಯಕನ ಕಾಲದಲ್ಲಿ ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತರಿಂದ ಒಂದು ಸಾವಿರದ ಐದುನೂರ ನಲವತ್ನಾಲ್ಕರವರೆಗೆ. ಅದರ ನಂತರ ವೀರಭದ್ರ ನಾಯಕ ಕೂಡ ಆಳ್ವಿಕೆ ನಡೆಸಿದ್ರು. ರಾಮೇಶ್ವರ ದೇವಾಲಯವು ಸ್ನೇಹಿತರೆ ಬೂದು ಮಿಶ್ರಿತ ಹಸಿರು ಬಣ್ಣದ ಪಾಟಿ ಕಲ್ಲಿನಲ್ಲಿ ಕ್ರಿಸ್ತಶಕ ಹದಿನಾರನೇ ಶತಮಾನದಲ್ಲಿ ನಿರ್ಮಾಣ ಆಯಿತು ಈ ಒಂದು ದೇವಸ್ಥಾನ. ಇದು ಹೊಯ್ಸಳ ಮತ್ತು ದ್ರಾವಿಡ ಶೈಲಿಯ ಸಮ್ಮಿಶ್ರಣದ ಈ ದೇವಾಲಯ ಪೂರ್ವಾಭಿಮುಖವಾಗಿದ್ದು ಸಾಂಧಾರ ಗರ್ಭಗೃಹ ಮತ್ತು ಆ, ಮಹಾಮಂಟಪ ಅಂದ್ರೆ ನವರಂಗ ಮತ್ತು ಮುಖಮಂಟಪವನ್ನು ಒಳಗೊಂಡಿದೆ. ಮಹಾಮಂಟಪ ಪೂರ್ವ ಮತ್ತು ಪಶ್ಚಿಮದ ಬದಿಯಲ್ಲಿ ಭಕ್ತರ ಉಬ್ಬು ಶಿಲ್ಪಗಳಿವೆ. ಸನಿಹದಲ್ಲೇ ಇರುವ ಈ ವೀರಭದ್ರ ದೇವಸ್ಥಾನ ಇದೆಯಲ್ಲ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ನಿರ್ಮಾಣಗೊಂಡಿದ್ದು ಒಂದು ಮಣ್ ವಿಶೇಷ ಮುಖ ಮಂಟಪವನ್ನು ಹೊಂದಿದೆ. ಎರಡೂ ದೇಗುಲಗಳನ್ನು ಸೇರಿಸಿದಂತೆ ಜಗತಿ ಸಹಿತ ಒಂದು ಮುಖಮಂಟಪ ಇದೆ. ಹೊರಗಿಂದ ನೋಡಿದ್ರೆ ಗೊತ್ತಾಗುತ್ತೆ. ಈ ವೀರಭದ್ರ ದೇವಸ್ಥಾನ ಮುಖ ಮಂಟಪದ ಛಾವಣಿಯು ಅಂದ್ರೆ ಮೇಲ್ಭಾಗ ಎರಡು ತಲೆಗಳ ಕಾಲ್ಪನಿಕ ಗಂಡ ಬೇರುಂಡ ಪಕ್ಷಿಯ ಶಿಲ್ಪದಿಂದ ಅಲಂಕೃತವಾಗಿದೆ. ಇದನ್ನ ತೋರಿಸ್ತೀನಿ ಈಗ. ಹಾಗೆಯೇ ಈ ದೇಗುಲಗಳನ್ನು ಆವರಿಸಿದಂತೆ ಹಂಚಿನ ಮಾಡಿನಿಂದ ಕಟ್ಟಲ್ಪಟ್ಟ ಮರದ ಸ್ತಂಭಗಳ ಆಧಾರದಿಂದ ಇದು ಒಂದು ನಿಂತಿದೆ ಅಂತ ಹೇಳ್ತಾರೆ. ಅಂದ್ರೆ ಆ ಕಡೆ ಇದು ಅಲ್ಲಿ ಹೊರಗಿಂದ ನೋಡಿದ್ರೆ ಕಾಣುತ್ತೆ. ಸೊ ಈ ಒಂದು ವೀರಭದ್ರ ದೇವಸ್ಥಾನದಲ್ಲಿ ನೀವು ಈಗ ಏನ್ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಗಂಡ ಬೇರುಂಡ ಮೇಲೆ ಇದೆ. ಇವತ್ತು ನಾವು K S R T C ಒಂದು ಲಾಂಛನವನ್ನ ನೋಡ್ತೀವಲ್ಲ, ಅದೇ ರೀತಿ ಗಂಡ ಬೇರುಂಡ ಆ ರೀತಿ ಮೇಲೆ ಇದೆ ಅದು. ಹಾಗೆ ನವಗ್ರಹಗಳನ್ನ ನಾವು ಯಾವತ್ತು ಕೆಳಗೆ ಒಂದು ಸ್ಥಾಪನೆ ಮಾಡಿದ್ದನ್ನ ನೋಡ್ತೀವಿ ಅಲ್ವಾ, ಬಟ್ ಇಲ್ಲಿ ನವಗ್ರಹ ಒಂದು ಮೇಲೆ ಇದೆ ನೋಡಿ. ಈಗ ನಿಧಾನವಾಗಿ ತೋರಿಸ್ತೇನೆ ಇಲ್ಲಿ ನೋಡಿ. ಇದು ನವಗ್ರಹಗಳ ಪಕ್ಕದಲ್ಲಿ ನಾಗಮಂಡಲ, ನಾಗಮಂಡಲ ಇದೆ ನೋಡಿ.
ಮೇಲ್ಛಾವಣಿಯಲ್ಲಿ ಇದು ನವಗ್ರಹಗಳನ್ನು ಮಾಡಿರುವಂಥದ್ದು.
ಇದೆಲ್ಲ ನವಗ್ರಹಗಳು ಎಷ್ಟು ಚೆಂದಾಗಿ ಕೆತ್ತಿದ್ದಾರೆ ಸ್ನೇಹಿತರೆ. ಇದೆಲ್ಲ ಹೇಗೆ ಮಾಡಿರ್ಬೋದು ನೋಡಿ. ಇದು ನಾಗಮಂಡಲ ಅಂತೆ. ಅಷ್ಟು ಆ, ಹಾವಿನ ತರ ಸುತ್ತಕೊಂಡಿದೆಯಲ್ಲ, ಅದು ನಾಗಮಂಡಲ. ಸುತ್ತಲೂ ತೋರಿಸ್ತಾ ಇದ್ದೀನಿ ನೋಡಿ. ಮಧ್ಯದಲ್ಲಿ ಶನಿ ಎಲ್ಲವೂ ಇದೆ. ಹಾಗೆ ಇಲ್ಲಿ ಗಂಡ ಬೇರುಂಡ ಸಹಿತ ಇದೆ, ಅದನ್ನು ಕೂಡ ನಿಮಗೆ ಇಲ್ಲಿ ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ. ನಾವು ಇವರು ಪುರೋಹಿತರು, ಇವರನ್ನ ಒಮ್ಮೆ ಮಾತಾಡಿಸುವ ಅಂತ ಹೇಳಿ ನಾನು ಕೆಲವು ಪ್ರಶ್ನೆಗಳನ್ನ ಕೇಳಿದೆ, ಏನು ಎತ್ತ ಅಂತೇಳಿ.
ಎಷ್ಟನೇ ಶತಮಾನದಲ್ಲಾಗಿರುವಂಥದ್ದು?
ಅವರು ಕೆಲವೊಂದಕ್ಕೆ ಉತ್ತರ ಕೊಟ್ರು.
ಹದಿನೈದು
ಹದಿನೈದನೇ ಶತಮಾನ.
ಅಂದ್ರೆ ಈ ದೇವಸ್ಥಾನ ರಾಣಿ ಚೆನ್ನಮ್ಮಾಜಿ ಅಥವಾ ಶಿವಪ್ಪ ನಾಯಕ ಕಟ್ಟಿಸಿದ ಅಂತ ಕೇಳಿದೆ.
ಈ ಚೆನ್ನಮ್ಮ,
ಕೆಳದಿ ಚೆನ್ನಮ್ಮ.
ಎಲ್ಲ ಅದು ಚೌಡಪ್ಪ ನಾಯಕನೇ ಕಟ್ಟಿಸಿದ್ದು, ಶಿವಪ್ಪ ನಾಯಕನ
ಸಾರಿ, ಹಾಂ, ಅದೇ ಕೆಳದಿ ಚೆನ್ನಮ್ಮ ಆಳ್ವಿಕೆ ನಡೀತಾ ಇರುವಂಥದ್ದು.
ಆಳ್ವಿಕೆ ಮಾಡಿದ್ರು.
ಸೊಸೆ ಅಂತ ಹೇಳಿದ್ರು. ಕೇಳುವ ಬನ್ನಿ ಅವ್ರ ಮಾತಲ್ಲಿ.
ಆಳ್ವಿಕೆ ಅವರು ಅವರು ಕಟ್ಟಿಸಿದ್ದ ಅಥವಾ ಅದಕ್ಕೂ ಮೊದಲೇ ಇತ್ತ ಇದು?
ಶಿವಪ್ಪ ನಾಯಕನ ಸೊಸೆ. ಮೊದಲೇ ಇತ್ತು, ಅದಕ್ಕಿಂತ ಮೊದಲೇ ಇತ್ತು.
ಮೊದಲೇ ಇತ್ತು. ಹ್ಞೂ, ಅವರು ಆಳ್ವಿಕೆ ನಡೆಸುವಾಗ ಇವರು ಕುಲದೇವರು ಅಂತ ಮಾಡ್ಕೊಂಡಿದ್ದು.
ಕುಲದೇವರು ಶಿವಪ್ಪ ನಾಯಕನಿಗೆ, ಶಿವಪ್ಪ ನಾಯಕನ ರಾಜಮನೆತನದ ಕುಲದೇವರು ಇದು.
ಹಾಂ,
ಶಿವಪ್ಪ ನಾಯಕನ ನಂತರದಲ್ಲಿ ಕೆಳದಿ ಚೆನ್ನಮ್ಮ, ಶಿವಪ್ಪ ನಾಯಕನ ಸೊಸೆ ಅವಳು.
ಶಿವ ಹಾಂ ಹಾಂ ಹೌದು.
ಇಪ್ಪತ್ತೈದು ವರ್ಷ ಹದಿಮೂರು ದಿನ ಆಳ್ವಿಕೆ ಮಾಡ್ತಾರೆ ಅವಳು, ಕೆಳದಿ ಚೆನ್ನಮ್ಮ.
ಹಾಂ ಹಾಂ, ಅವರ ನಂತರ
ನಂತರದಲ್ಲಿ ವೀರಮಾಜಿ ಇನ್ನೊಂದು ಎರಡು ಜನ ಬರ್ತಾರೆ, ಅಲ್ಲಿ ಕೆಳದಿ ಸಾಮ್ರಾಜ್ಯ ಅಂತ್ಯ ಆಗುತ್ತೆ. ಟೋಟಲ್ ಎರಡು ನೂರ ಅರವತ್ತೈದು ವರ್ಷ ಆಳ್ವಿಕೆ ಮಾಡ್ತಾರೆ.
ಹಾಂ, ಶಿವಪ್ಪ ನಾಯಕನ ಸೊಸೆನಾ ಅವರು?
ಹೌದು, ಶಿವಪ್ಪ ನಾಯಕನ ಸೊಸೆ.
ಹಾಂ.
ಎಸ್, ಶಿವಪ್ಪ ನಾಯಕನ ಸೊಸೆ ಆಗಿದ್ದಂತ ಕೆಳದಿ ಚೆನ್ನಮ್ಮ. ಎಸ್ ನೋಡಿ, ಇದು ಗಂಡ ಬೇರುಂಡ, ನಾನು ಆಗ ಹೇಳಿದಲ್ಲ, ಇದು ಕನ್ನಡದ ಲಾಂಛನ. ಇವತ್ತಿನ ಕೆ ಎಸ್ ಆರ್ ಟಿ ಸಿಲಿ ಕೂಡ ನಾವು ಕಾಣ್ತೇವೆ. ಸ್ನೇಹಿತರೆ, ನಾವು ಕೆಳದಿಯ ಪ್ರಮುಖ ಆಡಳಿತಗಾರದ ಶಿವಪ್ಪ ನಾಯಕನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳೋಣ. ಅವನು ತನ್ನ ಸೋದರಳಿಯನನ್ನ ಪದಚ್ಯುತಗೊಳಿಸಿ ರಾಜನಾದ. ಸಮರ್ಥ ಆಡಳಿತಗಾರನಾಗಿ ರಾಜ್ಯವನ್ನು ವಿಸ್ತರಣೆ ಮಾಡಿದ ಮತ್ತು ಶಿವಪ್ಪ ನಾಯಕ ಕೃಷಿಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಟ್ಟ. ತೆರಿಗೆ ಸಂಗ್ರಹ ವಿಧಾನವನ್ನ ಬ್ರಿಟಿಷರು ಕೂಡ ಇವನನ್ನ ಆ ಒಂದು ಮೆಥಡ್ ಅನ್ನ ಮೆಚ್ಚಿದ್ರು. ಅವನ ಪ್ರತಿಮೆ ಮತ್ತು ಅವನು ನಿರ್ಮಿಸಿದ ಅರಮನೆಯು ಎಲ್ಲಾ ತಲೆಮಾರುಗಳ ಜನರಲ್ಲಿ ಇವತ್ತಿಗೂ ಕೂಡ ಜನಪ್ರಿಯ ಆಗಿದೆ. ಹಾಗೆ ನಾವು ಕೆಳದಿ ಚೆನ್ನಮ್ಮನ ಬಗ್ಗೆ ಕೂಡ ಒಂದಿಷ್ಟು ಹೇಳುವ. ಸಾವಿರದ ಆರುನೂರ ಎಪ್ಪತ್ತೆರಡರಿಂದ ತೊಂಬತ್ತೇಳರವರೆಗೆ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಆಡಳಿತವನ್ನ ಧೈರ್ಯದಿಂದ ಸಮರ್ಥ ಆಡಳಿತಗಾರ್ತಿಯಾಗಿದ್ರು. ಛತ್ರಪತಿ ರಾಜಾರಾಮ್ ಆ, ಅಂದ್ರೆ ಶಿವಾಜಿ ಮಗ ಔರಂಗಜೇಬನ ನೇತೃತ್ವದ ಮೊಘಲ್ ಸೈನ್ಯದಿಂದ ಓಡಿ ಹೋದಾಗ ಅವರಿಗೆ ಆಶ್ರಯ ನೀಡಿದ್ದು ಧೈ- ಆಕೆಯ ಧೈರ್ಯವನ್ನ ಎ- ಎಷ್ಟು ಧೈರ್ಯದಿಂದ ಇದ್ಲು ಅನ್ನೋದನ್ನು ತೋರಿಸುತ್ತೆ. ಹಾಗೆ ಕೆಳದಿಯ ಚೆನ್ನಮ್ಮಳನ್ನ ಸ್ಥಳೀಯ ಜನರು ಇವತ್ತಿಗೂ ಕೂಡ ತಮ್ಮ ಧೈರ್ಯ ಸಾಹಸ ಕಥೆಗಳ ಮೂಲಕ ತಮ್ಮ ಮಕ್ಕಳಿಗೆ ಇವತ್ತೂ ಹೇಳ್ತಾ ಇದ್ದಾರೆ, ನೆನಪಿಸಿಕೊಳ್ತಾ ಇದ್ದಾರೆ. ಹಾಗೆ ಒನಕೆ ಓಬವ್ವ ಕಿತ್ತೂರು ರಾಣಿ ಚೆನ್ನಮ್ಮರಂತೆ ಇವರು ಕೂಡ ವೀರ ಮಹಿಳೆಯರಿಗೆ ಸಮಾನರಾಗಿದ್ದಾರೆ. ಸ್ನೇಹಿತರೆ, ಈಗ ನಾವು ನೋಡ್ತಾ ಇದ್ದೇವೆ ರಾಮೇಶ್ವರ ದೇವಾಲಯ ಒಳಗೆ ಬಂದ್ವಿ. ಈಗ ನೋಡಿ, ಮುಖ ಮಂಟಪ, ಅಲ್ಲಿನ ಕಂಬಗಳು, ಕಂಬದ ಮೇಲಿನ ಕೆತ್ತನೆಗಳು, ಇನ್ನು ನೆಲಕ್ಕೆ ಹಾಸಿರುವಂತದ್ದು ಒಂದು ಹೇಳ್ತೇನೆ ವಿಶೇಷತೆ ಏನು ಅಂತ ಹೇಳಿ.
ಇಲ್ಲಿ ಭಟ್ರು ಬಂದ್ರು ಬನ್ನಿ. ಅಲ್ಲಿ ಮಂಗಳಾರತಿ ಮಾಡೋಣ ಸುತ್ತೆಲ್ಲ.
ನೋಡಿ, ಒಂದೊಂದು ಕಂಬದ ಮೇಲಿನ ಕೆತ್ತನೆಯನ್ನು ನೋಡಿದಾಗ ಇದು ನೂರಾರು ವರ್ಷದ ಇತಿಹಾಸವನ್ನ ಹೇಳುತ್ತೆ.
ಇದು ರಾಮೇಶ್ವರ ದೇವಸ್ಥಾನ ಅಲ್ವಾ?
ರಾಮೇಶ್ವರ.
ಸರಿ, ಪುರೋಹಿತರು ಏನ್ ಹೇಳ್ತಾರೆ ಕೇಳೋಣ
ಈ ಕಡೆ ಇಲ್ಲಿ.
ವರದಾ ನದಿ
ಬನ್ನಿ.
ಇಲ್ಲ, ಒಂದು ನಿಮಿಷ,
ಇದು ಮಧ್ಯದ
ತೀರದಲ್ಲಿ
ಒಂದು ನಿಮಿಷ, ಒಂದು ನಿಮಿಷ.
ಗಂಟೆ ಓಂಕಾರದ ನಾದವನ್ನ
ರಾಮನು ಹಾದು
ಇಲ್ಲಿ ಇದು ಈಶ್ವರನ ದೇವಸ್ಥಾನ, ರಾಮೇಶ್ವರ ದೇವಸ್ಥಾನ.
ಹೇಳುತ್ತಂತೆ.
ರಾಮ ಇದು ಈಶ್ವರ ಫಸ್ಟ್ ಮೂಲಮೂರ್ತಿ.
ಹಾಂ ಹಾಂ ಹಾಂ
ಆ, ರಾಮನು ವರದಾ ನದಿ ತೀರದಲ್ಲಿ ಹಾದು ಹೋದುವಾಗ ಹೋಗುವಾಗ ಈ ಕಡೆ ಈಶ್ವರನಿಗೆ ಪೂಜೆ ಮಾಡ್ತಾನೆ ಅಲ್ಲಿ.
ಹಾಂ ಹಾಂ
ಹಾಗಾಗಿ ಅದು ರಾಮೇಶ್ವರ ಆಗುತ್ತೆ. ರಾಮನು ಪೂಜೆ ಮಾಡೋದ್ರಿಂದ ರಾಮೇಶ್ವರ ಆಗುತ್ತೆ.
ಹ್ಞೂ
ಇದು ಮೂಲ ದೇವರು.
ಅಲ್ಲ ಅಲ್ದ ಈಶ್ವರನಿಗೆ ಪೂಜೆ ಮಾಡೋದ್ರಿಂದ ರಾಮೇಶ್ವರ.
ಹಾಂ ಹಾಂ ರಾಮೇಶ್ವರ.
ಹಾಂ, ಯಾಕಂದರೆ ನಾವು ತಮಿಳ್ನಾಡಿನ ರಾಮೇಶ್ವರ ಕೂಡ ಅದೇ ಹಾಗೆ.
ಹಾಂ ಹಾಂ ಅದು ಮಧ್ಯ ಗಂಟೆ ಇದೆ, ಅದು ಓಂ ಗಂಟೆ.
ಹಾಂ ಹಾಂ, ಮಧ್ಯ ಗಂಟೆ ಓಂಕಾರನಾದ.
ಈ ಓಂಕಾರನಾದ ಈ ಕೆಳಗಡೆ ನಿಂತಿದೆ ಈ ಚಪ್ಪಡಿ, ಏಕ ಚಪ್ಪಡಿ ಇದು.
ಹಾಂ, ಇದು ಏ
ಏಕ ಚಪ್ಪಡಿ ಆಮೆ ಆಕೃತಿಯಲ್ಲಿದೆ ಇದು.
ಹಾಂ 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 ಹಾಂ, ಆಮೆ ಆಮೆ ಆಕೃತಿ.
ಒಂದೇ ಶಿಲೆ ಅಲ್ಲಿಂದ ಇಲ್ಲಿವರೆಗೂ ಆಮೆ ಆಕೃತಿ.
ಹಾಂ
ಇದಕ್ಕೆ ನವರಂಗ ಮಂಟಪ ಅಂತಾರೆ.
ಹ್ಞೂ ನಮ್ಮ
ಇದು ಆರು ಕಂಬ ಇದೆ ಈ ಚ ಈ ಇದ್ರ ಮೇಲೆ, ಚಪ್ಪಡಿ ಮೇಲೆ.
ಹ್ಞೂ ಹಾಂ
ಎಸ್ ಸ್ನೇಹಿತರೆ, ಇದು ನವರಂಗ ಮಂಟಪ. ವಿಶೇಷತೆ ಅಂದ್ರೆ ಏಕಶಿಲೆ ಇದೆ.
ಹಾಂ.
ಕೆಳಗೆ ಇದು ಆಮೆ ಆಕೃತಿ ಇಲ್ಲದೆ ಒಂದೇ ಕಲ್ಲಿನಲ್ಲಿ ಮಾಡಿರುವಂತದ್ದು. ಅದನ್ನ ಆ, ನವರಂಗ ಮಂಟಪ ಅಂತ ಹೇಳಿದ್ನಲ್ಲ, ಏಕಶಿಲೆ ಆಮೆಯ ಆಕಾರ, ಆಮೆ ಆಕೃತಿಯಲ್ಲಿದೆ. ಹಾಗೆಯೇ ಇದು ಆ, ಮಧ್ಯದ ಗಂಟೆ ಓಂಕಾರವನ್ನ ಹೇಳ್ತಾ ಇದೆ. ನಿಜ, ಓಂಕಾರವನ್ನ ಹೇಳ್ತಾ ಇದೆ, ನೋಡಿದ್ದೇನೆ ನಾನು. ಸೊ ಇಷ್ಟೆಲ್ಲ ವಿಶೇಷತೆ ಇರುವ ಈ ಒಂದು ದೇವಸ್ಥಾನ ಅಂದ್ರೆ ಇಲ್ಲಿ ವರದಾ ನದಿ ಹರಿತಲ್ಲ, ವರದಾ ನದಿ ಮುಖಾಂತರ ಇವನ್ ನಮ್ಮ ಶ್ರೀರಾಮಚಂದ್ರ ಇಲ್ಲಿ ಹೋದಾಗ ಅಲ್ಲಿ ಈಶ್ವರನನ್ನ ಪೂಜೆಯನ್ನ ಮಾಡಿದ ಅಂತ ಹೇಳಲಾಗುತ್ತೆ. ಹಾಗಾಗಿ ಇದು ರಾಮೇಶ್ವರ. ಇವನ್ ತಮಿಳ್ನಾಡಿನಲ್ಲಿ ಕೂಡ ನಾವು ರಾಮೇಶ್ವರನ್ನ ನೋಡ್ತೀವಿ ಅಲ್ವಾ, ಯಾಕೆ ಏನಂತ ಹೇಳಿ ಎಲ್ಲರಿಗೂ ಗೊತ್ತಿದೆ. ಸೊ ಸ್ನೇಹಿತರೆ, ಈಗ ನಾವು ಹೊರಗೆ ಬಂದಿದ್ವಿ.
ಒಂದಿಷ್ಟು
ಫೋಟೋ ಸೆಷನ್ ನಂತರ ನಾವು ಕೂಡ ಯೋಗದವರಾಗಿದ್ದನ್ನ ಒಂದಿಷ್ಟು ಯೋಗದ ಫೋಟೋಗಳನ್ನ, ಯೋಗದ ಭಂಗಿಗಳನ್ನ ತೆಗೆದು ನಾನು ನನ್ನ ಫ್ರೆಂಡ್ ಸಿತಾರಾ ಅಂತ ಹೇಳಿ, ಅವರು ಕೂಡ ಯೋಗದವರೇ. Thank you Sitara. ದೇವಸ್ಥಾನದ ಪಕ್ಕದಲ್ಲಿ ಕೆಳದಿ ವಸ್ತು ಸಂಗ್ರಹಾಲಯ ಕೂಡ, ಅಂದ್ರೆ ಮ್ಯೂಸಿಯಂ ಕೂಡ ಇದೆ. ಇದು ಒಂದು ಐತಿಹಾಸಿಕ ಸಂಶೋಧನಾ ಕೇಂದ್ರವನ್ನು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಕೆಳದಿ ಗುಹಾಂಡ್ ಜೋಯಿಸ್ ಅನ್ನೋರು ಸ್ಥಾಪನೆ ಮಾಡಿದ್ರು. ಈ ವಸ್ತು ಸಂಗ್ರಹಾಲಯವು ಕೆಳದಿಯ ಕಲಾಕೃತಿ, ಹಸ್ತಪ್ರತಿ, ಆಯುಧಗಳು, ವರ್ಣಚಿತ್ರಗಳು, ನಾಣ್ಯಗಳ ಸಮರ್ ಸಮೃದ್ಧ ಸಂಗ್ರಹವನ್ನು ಕೂಡ ಹೊಂದಿದೆ. ಹಾಗೆ ಇಲ್ಲಿ ತಾಳೆಗರಿ ಆ, ರಾಮಾಯಣ ಇರ್ತೈತಲ್ಲ, ಅದು ಕೂಡ ಇಲ್ಲೇ ಇದೆ. ಸಂಶೋಧನಾ ಮತ್ತು ವಿದ್ಯಾರ್ಥಿಗಳು, ಸಂಶೋಧನಾ ವಿದ್ವಾಂಸರಿಗೆ, ವಿದ್ಯಾರ್ಥಿಗಳಿಗೆ ಈ ಒಂದು ಸಂಗ್ರಹಾಲಯಕ್ಕೆ ಭೇಟಿ ನೀಡೋದ್ರಿಂದ ಅವರಿಗೆ ಒಳ್ಳೆ ಯೂಸ್ಫುಲ್ ಇದೆ ಅಂತ ಹೇಳಲಾಗುತ್ತೆ. ನೋಡಿ, ಒಮ್ಮೆ ಸುತ್ತಮುತ್ತಲು ದೇವಸ್ಥಾನದ ಅಕ್ಕಪಕ್ಕ ಎಲ್ಲವನ್ನ ತೋರಿಸಿಬಿಡ್ತೇನೆ. ಹಾಗೆ ಪಕ್ಕದಲ್ಲಿ ಕೂಡ ಹಲವಾರು ಗಿಡಗಳನ್ನು ಕೂಡ ನಿಮಗೆ ತೋರಿಸಿದೆ ಆಲ್ರೆಡಿ. ಒಂದು ಚಿಕ್ಕ ಕೊಳ ಕೂಡ ಇದೆ ಇಲ್ಲಿ. ಹಾಗೆ ಕೆಳದಿ ರಾಮೇಶ್ವರ ದೇವಸ್ಥಾನ ಮತ್ತು ಒಂಬೈನೂರು ವರ್ಷಗಳ ಹಳೆಯದಾದ ಜೈನ್ ದೇವಸ್ಥಾನಗಳು ಕೂಡ ಇಲ್ಲಿ ಅಕ್ಕಪಕ್ಕದಲ್ಲಿದೆ. ನೋಡಿ, ಈ ಕಡೆ ಬಂದ್ವಿ ನಾವು. ಫುಲ್ಲು ಸುತ್ತಲೂ ಒಮ್ಮೆ ಕಣ್ಣಾಡಿಸಿದಾಗ ಹಲವಾರು ಹಂಚಿನ ಇಲ್ಲಿ ಮಾಡುಗಳನ್ನು ಕೂಡ ನಾವು ಕಾಣ್ತೀವಿ. ಹಾಗೆ ಕೆಳದಿಯ ಅಕ್ಕಪಕ್ಕದಲ್ಲಿ ನೋಡಬಹುದಾದ ಆಸಕ್ತಿ ಇರುವ ಸ್ಥಳಗಳಂದ್ರೆ ಇಕ್ಕೇರಿ, ವರದಹಳ್ಳಿ, ಸಿಗಂದೂರು, ಜೋಗ್ ಫಾಲ್ಸ್, ವರದ ಮೂಲ ಹಾಗೂ ಸಾಗರದ ಮಾರಿಕಾಂಬ ದೇವಸ್ಥಾನ. ನೋಡಿ, ಮೂರು ದೇವಾಲಯಗಳು, ವೀರಭದ್ರ ದೇವಸ್ಥಾನ, ರಾಮೇಶ್ವರ ದೇವಸ್ಥಾನ ಹಾಗೂ ಪಾರ್ವತಿ ಅಮ್ಮನವರ ದೇವಸ್ಥಾನ. ಮತ್ತೊಂದು ಕಡೆ ಇರುವುದು ಪಾರ್ವತಿ ಅಮ್ಮನವರ ದೇವಸ್ಥಾನ. ಅಲ್ಲಿ ಕೂಡ ಕೈ ಮುಗಿದು ಮುಂದೆ ಸಾಗಿದ್ವಿ. ಹಾಗೆ ಇಲ್ಲೊಂದಿಷ್ಟು ನಾಗನ ಪ್ರತಿಮೆ ಅಂದ್ರೆ ಕಲ್ಲಿನ ಕೆತ್ತನೆಗಳನ್ನ ನೋಡ್ತಾ ಇದ್ದೀರಿ. ಇಲ್ಲಿ ಒಂದು ಸುಂದರವಾದ ಕಲಾತ್ಮಕ ದೇವಸ್ಥಾನವನ್ನ ಹೊಯ್ಸಳ ದ್ರಾವಿಡ ಶೈಲಿಯಲ್ಲಿರುವ ರಾಮೇಶ್ವರ ದೇವಸ್ಥಾನಕ್ಕೆ ಮತ್ತೊಮ್ಮೆ ಕೈ ಮುಗಿದು ನಾವು ಹೊರಗೆ ಬಂದ್ವಿ. ಸೊ ಇಲ್ಲಿ ನಾವು ಹೇಳಿದ್ನಲ್ಲ ಆಲ್ರೆಡಿ ಮ್ಯೂಸಿಯಂ ಬಗ್ಗೆ ಒಂದು ಹೇಳಿದ್ದೆ ನಿಮ್ಗೆ. ಸೊ ಇಲ್ಲಿ ಇರುವಂತದ್ದು ಹಲವಾರು ವಸ್ತು ಸಂಗ್ರಹಗಳಿದೆ. ರಾಜರ ಕಾಲದ ಖಡ್ಗಗಳು, ಮಸಾಲೆ ಇರುವ ಕಲ್ಲು ಮದಕಗಳು, ತುಳಸಿ ಕಟ್ಟೆ, ಹಾಗೆ ಕಾಲುಗ, ತುಂಬಾ ತಾಳೆಗರಿಗಳು ಎಲ್ಲವನ್ನ ನೋಡಿದಿರಲ್ಲ. ಇದೆ ಇದೇ ಒಂದು ಸ್ಥಳ ಮ್ಯೂಸಿಯಂ ಇರುವಂತದ್ದು. ಹಾಗೆ ತಾಳೆಗರಿ ಕಟ್ಟಲು ಬಳಸುವ ಪಟ್ಟಿ, ಶಿವಪ್ಪನಾಯಕನ ಫೋಟೋ ಎಲ್ಲವೂ ಇದೆ. ಸ್ನೇಹಿತರೆ, ಸಾಗರ ತಾಲೂಕಿನ ಇತಿಹಾಸವು ಕೆಳದಿ ನಾಯಕರ ಆಳ್ವಿಕೆಯೊಂದಿಗೆ ಸಂಬಂಧಿಸಿದೆ. ಅಂದ್ರೆ ಸಾಗರ ಪಟ್ಟಣ ಕೆಳದಿ ರಾಜವಂಶದ ಆಡಳಿತದಲ್ಲಿ ಒಂದು ಪ್ರಮುಖ ಸ್ಥಳವಾಗಿತ್ತು. ಸದಾಶಿವ ನಾಯಕನು ಕೆಳದಿ ಮತ್ತು ಇಕ್ಕೇರಿ ನಡುವೆ ಸದಾಶಿವ ಸಾಗರ ಎಂಬ ಕೆರೆಯನ್ನ ನಿರ್ಮಿಸಿದ. ಅದು ಈಗ ಗಣಪತಿ ಕೆರೆ ಅಂತ ಹೇಳಲಾಗುತ್ತೆ. ಆ ಹಾಗಾಗಿ ಈ ಒಂದು ಸಾಗರಕ್ಕೆ ಈ ಹೆಸರು ಬರಲು ಕಾರಣ ಆಯಿತು. ಸೊ ಕೆಳದಿ ನಾಯಕರು ವೀರಶೈವರಾಗಿದ್ರು, ಎಲ್ಲ ಧರ್ಮವನ್ನ ಪೋಷಿಸಿದ್ರು, ಅನೇಕ ಮಠಗಳನ್ನ ನಿರ್ಮಿಸಿದ್ರು, ಎಲ್ಲ ಧರ್ಮಗಳ ಸಹಿಷ್ಣುಗಳಾಗಿದ್ರು, ಮುಸ್ಲಿಂ ಅಧಿಕಾರಿಗಳನ್ನ ನೇಮಿಸ್ಕೊಂಡ್ರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಅದರ ನಂತರದಲ್ಲಿ ಆ, ನಾವು ಸಾಗರದ ಮಾರಿಕಾಂಬ ದೇವಸ್ಥಾನಕ್ಕೆ ಒಂದು ಕೈ ಮುಗಿದು ಹೋಗ್ಬಿಡುವ ಅಂತ ಬಂದ್ವಿ. ತುಂಬಾ ಇತಿಹಾಸ ಪ್ರಸಿದ್ಧ ಸ್ನೇಹಿತರೆ ಈ ಒಂದು ದೇವಸ್ಥಾನ ಮತ್ತು ಶಕ್ತಿ ದೇವತೆ ಕೂಡ ಇಷ್ಟಾರ್ಥ ನೆರವೇರುವಂತ ಒಂದು ದೇವಸ್ಥಾನ. ಮೂರು ವರ್ಷಕ್ಕೊಮ್ಮೆ ಜಾತ್ರೆ ಆಗತ್ತೆ ಇಲ್ಲಿ. ತಾಯಿ ಮಾರಿಕಾಂಬ ದೇವಸ್ಥಾನ ಕೂಡ ತುಂಬಾ ಹಳೆಯದ್ದೇ ಒಂದು ದೇವಸ್ಥಾನ. ಇದು ಸಾಗರ ಪಟ್ಟಣದ ಮಧ್ಯಭಾಗದಲ್ಲೇ ಇದೆ. ಹಾಗೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಎಷ್ಟು ಇಷ್ಟ ಆಯಿತು, ನಿಮಗೇನಾದ್ರೂ ಇತಿಹಾಸವನ್ನು ತಿಳಿದುಕೊಳ್ಳುವ ಆಸಕ್ತಿ ಇದ್ದಲ್ಲಿ ಅಥವಾ ನಿಮಗೆ ಎಷ್ಟು ಕನ್ನಡ ನಾಡಿನ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಉಮೇದು ಉತ್ಸಾಹ ಇದ್ದಲ್ಲಿ ಇಂತಹ ಸ್ಥಳಕ್ಕೆ ನೀವು ಭೇಟಿ ನೀಡ್ತಾ ಇರಿ. ಹಾಗೂ ನಾವು ಹಾಕುವ ವಿಡಿಯೋಗಳು ಮತ್ತು ಅದರಲ್ಲಿರುವ ವಿವರಣೆಗಳನ್ನ ಕೇಳ್ತಾ ಇರಿ ಸ್ನೇಹಿತರೆ. ಯಾಕೆಂದ್ರೆ ನಮ್ಮ ಸಂಸ್ಕೃತಿ, ಕಲೆ, ಕನ್ನಡ ನಾಡಿನ ವಿಷಯವನ್ನ ನಾವು ತಿಳ್ಕೊಬೇಕಲ್ವಾ? ಹಾಗೆ ಸ್ನೇಹಿತರೆ, ಇಂಥ ಒಂದು ಸ್ಥಳಕ್ಕೆ ಭೇಟಿ ಕೊಡಿ ಅಂತ ಹೇಳ್ತಾ, ನೀವೇನಾದ್ರೂ ಇಂಥ ಒಂದು ಸ್ಥಳಕ್ಕೆ ಭೇಟಿ ಕೊಡುವ ಒಂದು ಆಸಕ್ತಿ ಆಸಕ್ತಿ ಇದ್ದಲ್ಲಿ ನಿಮಗೆ ಇಲ್ಲಿ ಬಂದು ಉಳಿದುಕೊಳ್ಳುವಂಥದ್ದು ಮತ್ತು ಕಡಿಮೆ ರೇಟಲ್ಲಿ ಒಂದು pure veg and free wifi ಎಲ್ಲ ರೀತಿಯ ಸವಲತ್ತು ಇರುವಂಥ ಒಂದು ಪಾಂಪ್ಲೆಟ್ಸ್ ಅನ್ನ ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕದಲೀವನ ವಿತ್ ನೇಚರ್ ಇನ್ ಅಂತ ಹೇಳಿ ಇದು ನಿಯರೆಸ್ಟ್ ಟೂರಿಸ್ಟ್ ಪ್ಲೇಸ್ ಎಲ್ಲ ತೋರಿಸ್ತಾರೆ. ಹಾಗೆ ಕೆಲವು ತುಂಬಾ ಅನುಕೂಲ ಆಗಿದೆ, ಕಡಿಮೆ ರೇಟ್ ಇದೆ. ನಿಮಗೆ ಏನಾದ್ರು ಆಸಕ್ತಿ ಇದ್ದಲ್ಲಿ ಈ ಒಂದು ಫೋನ್ ನಂಬರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅವರು ನಮಗೆ ಸಿಕ್ಕಿದ್ರು, ಮೇಡಮ್ ಹಾಕಿ ಅಂತ ಹೇಳಿದ್ರು. ಹಾಗೆ ನಿಮ್ಮ ನನ್ನ ಮುಖಾಂತರ ಕೂಡ ನಾನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗಾದರೆ ನಿಮ್ಮ ಒಂದು ಸಪೋರ್ಟ್ ಇದೆ ಅಲ್ಲ ನನಗೆ. ಸೊ ನಾನು ಇವತ್ತು ಈ ಮಟ್ಟಕ್ಕೆ ಯೂಟ್ಯೂಬಲ್ಲಿ ಬರಲಿಕ್ಕೆ ನನಗೆ ನೀವೇ ಕಾರಣ. ಮತ್ತೊಮ್ಮೆ thanks, ಧನ್ಯವಾದ ಅಂತ ಹೇಳ್ತಾ ಎಂದಿನಂತೆ ಏನು ಹೇಳಿ, ಹ್ಯಾಪಿ ಆಗಿರಿ ಆ್ಯಂಡ್ ಹೆಲ್ದಿ ಆಗಿರಿ. ಮತ್ತೊಮ್ಮೆ ಹೇಳುವ, thank you, thanks for watching. ನಮಸ್ಕಾರ, ಧನ್ಯವಾದ.